ಅತ್ತೆ, ಸುಶೀಲಾ, ಮಂಜು, ನೋಡಿ, ಇದೇ ಲಾಲ್ ಬಾಗ್. ವಾ, ಇದೇ ಏನ್ ಲಾಲ್ ಬಾಗ್ ಅಂದ್ರೆ? ಇಲ್ಲಿ ಏನೈತವ? ಅತ್ತೆ, ಇದೊಂದು ದೊಡ್ಡ ಸಸ್ಯ ತೋಟ. ಇಲ್ಲಿ ಎಲ್ಲಾ ತರದ ಸಸ್ಯಗಳು, ಗಿಡಗಳು, ಮರಗಳು, ಹೂಗಳು, ಎಲ್ಲಾ ತರ ಗಿಡಗಳನ್ನು ಹಾಕಿದ್ದಾರೆ. ಒಂದ್ ದೊಡ್ಡ ಪಾರ್ಕ್ ತರ ಇದೆ ಇಲ್ಲಿ. ಎಲ್ಲದನ್ನು ನೋಡ್ಬೋದು, ಎಲ್ಲಾ ತರ ಗಿಡ ಮರಗಳನ್ನು ಇಲ್ಲಿ ನೋಡ್ಬೋದು. ನಾವೀಗ ಬೇಜಾರಾದಾಗ ಈ ತರ ಹಿಂಗೆ ಪಾರ್ಕಿಗೆ ಬರ್ತೀವಿ. ಇಲ್ಲಿ ಲಾಲ್ ಬಾಗಿಗೆ ಬಂದ್ಬಿಟ್ಟು ಈ ಗಿಡ ಮರಗಳನ್ನೆಲ್ಲ ನೋಡಿ, ಒಳ್ಳೆ ಗಾಳಿ ತಗೊಂಡು ಮನೆಗೆ ಹೋಗ್ತೀವಿ. ನೀವ್ ಹೆಂಗೆ ಹೊಲಗಳಿಗೆ ಹೋಗ್ತೀರಾ, ಆಮೇಲೆ ಅಲ್ಲೆಲ್ಲ ಗಿಡ ಮರ, ಬೆಟ್ಟ ಗುಡ್ಡ, ಈ ಥರ ಎಲ್ಲ ಹೆಂಗೆ ನೀವು ಖುಷಿ ಪಡ್ತೀರಲ್ವ ಹೋಗಿ, ಹಂಗೆ ನಾವು ಒಳ್ಳೆ ಗಾಳಿ ತಗೊಳ್ಳೋದಕ್ಕೆ, ಮೈಂಡ್ನ ಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿಗೆ ಬರ್ತೀವಿ. ವಾ, ಹಂಗೆ ಗಿಡ ಮರಗಳು ನೋಡಕ್ ಬರ್ತೀರಾ? ಹ್ಞೂ ಅತ್ತೆ, ನೀವಂದ್ರೆ ನಿಮಗೆ ಹಳ್ಳಿಲಿ ಅಲ್ಲೇನೆ ಎಲ್ಲ ಸಿಕ್ಬಿಡುತ್ತೆ, ಗಿಡ ಮರ, ಒಳ್ಳೆ ಗಾಳಿ. ನಮ್ಗೆ ಹಂಗಲ್ವಲ್ಲ. ಈ ಥರ ನಾವು ಈ ಥರ ಪಾರ್ಕ್ಗಳಿಗೆ, ಈ ಥರ ಸಸ್ಯ ತೋಟಗಳಿಗೆ ಬಂದೇ ನಾವು ಗಿಡಗಳನ್ನ ಮರಗಳನ್ನ ನೋಡೋದು, ಒಳ್ಳೆ ಗಾಳಿ ಸೇವಿಸೋದು. ಹ್ಞೂ, ಒಳ್ಳೇದ್ ಬಿಡವ. ಹಿಂಗೆಲ್ಲ ಬರ್ಬೇಕು, ಗಿಡ ಮರಗಳ ಹತ್ರ ಬಂದಾಗ್ಲೇ ಆರೋಗ್ಯ ಚೆನ್ನಾಗಿರೋದು. ಈ ಒಳ್ಳೆ ಗಾಳಿ ಅನ್ನೋದು ಮನುಷ್ಯನಿಗೆ ಸಿಗೋದೇ ಈ ಗಿಡ ಮರಗಳಿಂದ ಕಣವ. ಅದಕ್ಕೆ ಅತ್ತೆ ನಿಮ್ಮನ್ನ ಇಲ್ಲೆಲ್ಲ ನೋಡ್ಲಿ ಅಂತ ಕರ್ಕೊಂಬಂದೆ. ನೀವು ನಿಮ್ಮ ಹಳ್ಳಿಲೆಲ್ಲ ನೋಡಿರ್ತೀರಲ್ಲ, ಆ ಥರದ್ದು ಏನಾದ್ರು ಮರ ಗಿಡಗಳು ನಿಮಗೆ ಕಾಣಿಸ್ತಾವ ನೋಡಿ. ಇಲ್ಲಿ ಎಲ್ಲಾ ಥರದ ಮರ ಗಿಡಗಳು ಇದೆ. ಸರ್ ಸರ್ ಕಣವ, ನಡ್ರಿ ಮತ್ತೆ ಹೋಗೋಣ. ಇರ್ರಿ ಅತ್ತೆ, ಟಿಕೆಟ್ ಮಾಡಿಸ್ಕೊಂಬರ್ತೀನಿ. ಅಯ್ಯೋ, ಇಲ್ಲೂ ಯಾಕೆ ಟಿಕೆಟ್ ಮಾಡಿಸ್ಬೇಕು? ಇಲ್ಲೇನು ಒಳಗೆ ಹೋಗಕ್ಕೂ ಟ್ರೈನ್ ಐತೆ. ಅತ್ತೆ, ಟಿಕೆಟ್ ಅಂದ್ರೆ ಟ್ರೈನ್ ಟಿಕೆಟ್ ಅಲ್ಲ, ಒಳಗಡೆ ಎಂಟ್ರಿ ಟಿಕೆಟ್. ವಾ, ಒಳಗ್ ಹೋಗಕ್ಕೂ ಟಿಕೆಟ್ ತಗೋಬೇಕೇನು? ಹ್ಞೂ ಅತ್ತೆ, ಇಲ್ಲಿ ಎಲ್ಲದಕ್ಕೂ ಟಿಕೆಟ್ ತಗೊಳ್ಳೇಬೇಕು. ಸರ್ ಸರ್ ಕಣವ, ನಮ್ಮೂರಾಗೆ ನಾವೆಲ್ಲ ಫ್ರೀ ಆಗಿ ಎಲ್ಲ ಅನುಭವಿಸ್ತೀವಿ, ನೀವಿಲ್ಲಿ ಏನಂದ್ರೆ ದುಡ್ಡು ಕೊಟ್ಟು ಅನುಭವಿಸ್ತೀರಾ ಆಟೆ. ಹ್ಞೂ ಅತ್ತೆ, ಅದೇನೋ ಸರಿ ನೀವು ಹೇಳಿದ್ರಲ್ಲ ಇವಾಗ. ಸರ್ ಸರ್ ಹೋಗವ, ತಂಬ ಹೋಗ್. ರಂಗು, ಇಲ್ಲೂನು ಗಿಡ ಮರ ಎಲ್ಲ ಹೋದವಲೆ, ಏನು ಇಲ್ಲ ಬೆಂಗಳೂರಾಗೆ ಬರೇ ಬಿಲ್ಡಿಂಗು ಅಂದೆ. ಗುಂಡು, ನಾ ಹಂಗೆ ಹೇಳಿಲ್ಲ, ಇಲ್ಲೂನು ಗಿಡ ಮರ ಎಲ್ಲ ಇದೆ. ಆದ್ಲೂ ಹಳ್ಳಿ ತಲ ಇರೋ ನೇಚಲ್ಲು, ಹಳ್ಳಿ ತಲ ಇರೋ ಎಲ್ಲ ಸೌಂದರ್ಯ ಇಲ್ಲಿಲ್ವಾ? ಇಲ್ಲಿ ಏನಂದ್ಲೆ ನೀನು ಹೇಳ್ದಲ್ಲ ಇವಾಗ ಎಲ್ಲ ದುಡ್ಡು ಕೊಟ್ಟು ನೋಡಬೇಕು ಅಂತ, ಆ ಥರ ಇಲ್ಲಿ ಎಲ್ಲದಕ್ಕೂ ದುಡ್ಡು ಕೊಟ್ಟು ನೋಡಬೇಕು. ಇಲ್ಲಿ ಫ್ರೀ ಆಗಿ ಏನು ಸಿಗೋದಿಲ್ಲ. ಹ್ಞೂ ಮತ್ತೆ ಸೀಟಾಗ ಏನು ಫ್ರೀಯಾಗಿ ಕೊಡಕ್ ಹೋಗ್ತಾರೆ? ಸೀಟಾಗ ಬದುಕದೆ ಜನ ಮತ್ತೆ ಎಲ್ಲ ದುಡ್ಡಿನ ಮೇಲೆ. ಮತ್ತೆ ಏನೋ ಒಂದು ಕೆಲಸ ಮಾಡಿದ್ರು ಏನೊಂದು ತಗೋಬೇಕು, ನೋಡ್ಬೇಕು, ಕೊಂಡ್ಕೊಂಬೇಕು ಅಂದ್ರು ದುಡ್ಡಿನ ಮೇಲೆ ನಿಂತತವ. ಹ್ಞೂ ಗುಂಡು, ಅದಕ್ಕೆ ಹೇಳಿದ್ದು ಇಲ್ಲಿ ಹಳ್ಳಿ ತಲ ಎಲ್ಲ ಫ್ರೀಯಾಗಿ ಸಿಗೋದಿಲ್ಲ ಅಂತ. ಅತ್ತೆ ಬರ್ರಿ, ಎಲ್ಲರೂ ಹೋಗೋಣ, ತಗೊಂಡಾಯ್ತು.
ಅತ್ತೆ, ಹೇಗಿದೆ ನೋಡಿ ಒಳಗೆಲ್ಲ. ಅಯ್ಯೋ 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 ಅಯ್ಯೋ, ಏಟ್ ಚೆನ್ನಾಗೈತೆ ರೇವತಿ ಒಳಗೆಲ್ಲ. ನಾನು ಈ ತರ ಇಲ್ಲ ಅಂತ ಅನ್ಕೊಂಡಿದ್ಬಿಡು. ಯೋ, ನಂಗ ಮರಗಳು ನೋಡಿ ಏಟ್ ದೊಡ್ಡವದವೆ. ಗಿಡ ಮರ ಅನ್ನೋದು ತುಂಬೋಗೈತಲ್ಲ. ಅಯ್ಯ, ನಮ್ಮೂರ್ 10 ಊರ್ ಹಾಕಿದ್ರೆ ಇದು ಒಂದು ಬಿಡು, ಹಂಗೈತಿ. ಹ್ಞೂ ಅತ್ತೆ, ನಾನು ಹೇಳಿದ್ನಲ್ವಾ, ನೀವ್ ಹೆಂಗೆಲ್ಲ ಗಿಡ ಮರ ನೋಡೋದಕ್ಕೆ ಹೊಲಕ್ಕೆ ಹೋಗ್ತೀರ ಅಂತಂದು, ಹಂಗೆಯಾ ನಾವೆಲ್ಲ ಈ ತರ ನೇಚರ್ ನೋಡಬೇಕು, ಈ ತರ ಗಿಡ ಮರಗಳು ನೋಡಬೇಕು, ಹೂಗಳು ನೋಡಬೇಕು ಅಂದ್ರೆ ಇಲ್ಲಿಗೆ ಬರ್ತೀವತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಬಂದ್ರೆ ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಎಂಥ ಟೆನ್ಷನ್ನೇ ಇದ್ರೂ ಇಲ್ಲಿ ಬಂದು ಒಂದು ರೌಂಡ್ ಸುತ್ತಾಡ್ಬಿಟ್ಟು ಗಿಡ ಮರ ಹೂವಿನ ಗಿಡಗಳನ್ನೆಲ್ಲ ನೋಡಿ ರಿಲ್ಯಾಕ್ಸ್ ಮಾಡಿದ್ರೆ, ಒಳ್ಳೆ ಗಾಳಿ ತಗೊಂಡ್ರೆ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಗ್ಬಿಡುತ್ತೆ. ಮತ್ತೆ ನಾವು ಕೆಲಸ ಮಾಡೋದಕ್ಕೆ ಸ್ಟಡಿ ಆಗ್ಬಿಡ್ತೀವಿ, ಹಂಗಾಗ್ಬಿಡುತ್ತತೆ. ಹ್ಞೂ, ಹೌದು ಹೌದು ಬಿಡ, ಭಾಳ ಚೆನ್ನಾಗೈತಿ. ನಮ್ಮೂರ್ ಕಡೆ ಬೇಸಿಗೆ ಟೈಮ್ನಾಗೆ ಈ ಮಳೆ ಬಂದ್ರೇನೆ ಗಿಡ ಮರ ಹಸ್ರಾಗಿರೋದು. ಇಲ್ಲ ಅಂದ್ರೆ ಬಿಸಿಲಿಗೆಲ್ಲ ಒಣಕೊಂಡ್ ಬಾಡೋಗ್ಬಿಡ್ತವೆ. ಇಲ್ಲ ಹಂಗಲ್ಲ ನೋಡು, ಹೆಂಗ್ ಹಚ್ಚ ಹಸ್ರಾಗದವೆ ಅಂತೇಳಿ. ಹ್ಞೂ ಅತ್ತೆ, ಇಲ್ಲಿ ಮೇಂಟೆನೆನ್ಸ್ ತುಂಬಾ ಮಾಡ್ತಾರೆ. ಇಲ್ಲಿ ಎಲ್ಲಾ ಗಿಡ ಮರಗಳಿಗೂ ದಿನನಿತ್ಯ ನೀರು ಬಿಡ್ತಾರೆ. ಅವು ಯಾವಾಗಲೂ ಹಚ್ಚ ಹಸಿರಾಗಿರ್ಲಿ ಅಂತ ಜಾಸ್ತಿ ನೀರು ಹಾಕ್ತಾನೆ ಇರ್ತಾರೆ. ತುಂಬಾ ಮಕ್ಕಳು ಮಕ್ಕಳು ನೋಡ್ಕೋತೀವಲ್ಲ, ಹಾಗೆ ಗಿಡ ಮರಗಳನ್ನ ನೋಡ್ಕೋತಾರೆ. ಅದಕ್ಕೆ ಇಷ್ಟು ಚೆನ್ನಾಗಿ ಎಲ್ಲ ಗಿಡ ಮರಗಳು ಹಚ್ಚ ಹಸಿರಾಗಿರೋದು. ಹೌದು ಬಿಡವ, ಮಕ್ಕಳು ನಾವು ಹೆಂಗ್ ಆರೈಕೆ ಮಾಡ್ತೀವೋ ಅವು ಹಂಗಿರ್ತವೆ. ಗಿಡ ಮರಗಳ್ನು ಅಷ್ಟೇ, ನಾವ್ ಎಷ್ಟು ಚೆನ್ನಾಗಿ ಅದಕ್ಕೆ ಗೊಬ್ಬರ, ಮಣ್ಣು, ನೀರು ಹೆಂಗೆ ನಾವು ಹಾಕ್ತೀವೋ ಹಂಗ ಅವು ಚೆನ್ನಾಗಿರ್ತವೆ. ನೋಡ್ ನೋಡ್, ಪಾಪ ಅಣ್ಣಲ್ಲಿ ನೀರ್ ಬಿಡ್ತೈತೆ ನೋಡು ಹೂವಿನ ಗಿಡಕ್ಕೆ. ಹಂಗೆ ಯಾವಾಗಲೂ ನೀರ್ ಹಾಕ್ತಿದ್ರೆ ಅವು ಈ ಬಿಸಿಲಿಗೆ ಬಾಡೋದು ಇಲ್ಲ, ಏನೂ ಇಲ್ಲ, ಚಂದಾಗಿ ಪಾಳ್ ಪಾಳ ಹೊಳಿತಿರ್ತಾವ. ಹ್ಞೂ ಅತ್ತೆ, ಸರಿ ಬನ್ನಿ ಮುಂದೆ ಹೋಗೋಣ. ಹ್ಞೂ, ನಡ್ ನಡ್ರ ಹೋಗೋಣ. ಅಯ್ಯೋ, ಅಲ್ಲಿ ನೋಡತ್ತೆ, ಏನ್ ಚಂದ ಮಾಡಿದಾರೆ. ನೀರ್ ನೋಡಿ ಹೆಂಗ್ ಬರ್ತೈತ್ ಮ್ಯಾಲಿಂದ. ಬಾರಿ ಚೆನ್ನಾಗ್ ಮಾಡಿದಾರೆ ಕಣತ್ತೆ, ನೋಡಕ್ ಒಂದ್ ಖುಷಿ ಆಕತೆ. ಹ್ಞೂ, ಮತ್ತೆ ಜನರೆಲ್ಲ ಮತ್ತೆ ನೋಡಕ್ ಬರ್ತಾರೆ ಅಂತ ಹೇಳಿ ಈ ತರ ಎಲ್ಲ ಜನರಿಗೆ ಅನುಕೂಲ ಆಗಂಗೆ, ನೋಡಿದ ತಕ್ಷಣ ಖುಷಿ ಆಗಂಗ್ ಮಾಡಿದ್ದಾರೆ. ಇನ್ನು ಇಷ್ಟೇ ಅಲ್ಲ ಅತ್ತೆ, ಇನ್ನು ತುಂಬಾ ಇದೆ, ಮುಂದೆ ಬನ್ನಿ ಹೋಗೋಣ. ನೀವಿನ ಸಂಜೆವರೆಗೂ ಸುತ್ತಾಡಿದ್ರು ಮುಗಿಯೋದಿಲ್ಲ, ಅಷ್ಟು ದೊಡ್ಡದಿದೆ ಇದು. ಹೌದು ಬಿಡವ, ನೋಡಿದ್ರೇನೆ ಗೊತ್ತಾಗ್ತೈತಿ ಎಷ್ಟು ದೊಡ್ಡದೈತಿ ಅಂತ ಹೇಳಿ. ಹ್ಞೂ ಗುಂಡು, ನೀನ್ ಹೇಳಿದೆಲ್ಲ, ನೀ ಮೂಲ ಈ ತಲ 10 ಊಲ ಹಾಕಿದ್ಲುನುವ ಇದು ಅಷ್ಟು ಸಾಕಾಗಲ್ಲ ಕಣೆ. ನಿಮ್ ಮೂಲ್ನ 100 ಊಲ ಹಾಕಿದ್ಲುನುವ ಇದು ಅದಕ್ಕಿನ್ನ ದೊಡ್ಡದಾಗಿದೆ. ಹ್ಞೂ ಕಣೆ ರಂಗು, ನೀನ್ ಹೇಳಿದ್ ಕರೆಕ್ಟು. ನಮ್ಮೂರ್ನ 100 ಊರ್ ಹಾಕಿದ್ರು ಇದು ಸಮ ಆಗಲ್ಲ, ಆಟ್ ದೊಡ್ಡದೈತಿ. ಆಂಟಿ, ಎಲ್ಲಾರು ಇಲ್ಲಿ ಒಂದ್ ಫೋಟೋ ತೆಗಿಸ್ಕೇನ? ನಾವು ಈ ತರ ಬೆಂಗಳೂರಿಗೆ ಬಂದಾಗ ಹಿಂಗೆಲ್ಲ ನೋಡಕ್ ಬಂದಿದ್ವಿ ಅಂತಂದು ಒಂದು ಫೋಟೋ ಇಲ್ಲದ್ರೆ ಹೆಂಗ ಆಂಟಿ? ಒಂದೇ ಒಂದ್ ಫೋಟೋನಾದ್ರೂ ತೆಗಿ ಆಂಟಿ. ಹೌದು ಮಂಜು, ಮರ್ತೇ ಬಿಟ್ಟೆ ನೋಡು, ನೀನ್ ಹೇಳಿದ್ ಕರೆಕ್ಟು. ನನಗೆ ನೆನಪಿಗೆ ಬರ್ಲಿಲ್ಲ ಫೋಟೋ ತೆಗಿಬೇಕು ಅನ್ನೋದು. ಬನ್ನಿ ತಕ್ಕೊಳ್ಳೋಣ ಫೋಟೋ. ಆಂಟಿ, ಆಂಟಿ, ನಾನ್ ತೆಗಿತೀನಿ ಆಂಟಿ. ಹ್ಞೂ ಸರಿ ಮಂಜು, ನೀನೇ ತೆಗಿ. ಸರಿ, ಎಲ್ಲಾರು ಈ ಕಡೆ ನೋಡಿ. ಅದೇ ನೀನ್ ಬಾಯ್ ಮಗಳು ಕೈ ತೆಗಿಯಜ್ಜಿ, ಅದೇನಂಗ್ ಇಟ್ಕೊಂಡಿದ್ಯಾ? ಹ್ಞೂ, ಸರಿ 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 ಕಣಪ್ಪ. ಹಂಗೆ ಎಲ್ಲಾರು ಪಳ್ ಅಂತ ನಗ್ರಿ. ಏ ತೆಗಿಲ, ಹಂಗೆ ಪಳ್ ಅಂತ ನಗ್ಬೇಕಂತ ಇವನಿಗೆ. ತೆಗಿ ತೆಗಿ. ಹಾ. ಅಯ್ಯಯ್ಯಯ್ಯ, ನಕ್ರೆ ಒಂದಿಟ್ ಚೆನ್ನಾಗ್ ಕಾಣ್ತಿ ನಗೋಜಿ. ಏನ್ ನೋಡಿದ್ ಮಕ ಯಾವಾಗ್ಲೂ ಹ್ಮ್ ಅಂತ ಹಾಕೊಂಡಿರ್ತೀಯ. ನಗು ನಗು, ಫೋಟೋ ತಗಾದ್ರೂ ಚೆನ್ನಾಗ್ ಕಾಣ್ತೀಯ. ಬೆಂಗಳೂರಿಗೆ ಬಂದಿಯಾ, ಇಲ್ಲೆಲ್ಲ ಸುತ್ತಾಡಕ್ ಬಂದಿಯಾ ಅಂತ. ಫೋಟೋ ತಗಾದ್ರೂ ಒಂದೀಟ ಮಕ ಹಿಂಗ ನಕ್ಕಂತ ನೋಡು. ನೀನ್ ಏನ್ ಗಡ ಗಡ ಫೋಟೋ ತೆಗಿತೀಯ, ಬರೀ ಮಾತಾಡ್ತೀಯ? ತೆಗಿಲ ಸಾಕು. ಹೆಂಗಿದ್ರು ಒಟ್ಟಿಗೆ ನನ್ನೇ ಮುದುಕಿದು. ಯೋನ ಮೊಜ್ಜಿ ಅಂತ ಹೇಳ್ದೆ. ಅಮ್ಮಯ್ಯ, ನೀನಾದ್ರೂ ನಗು. ನಿನ್ ಡ್ರೆಸ್ಸು ತುಂಬಾ ಚೆನ್ನಾಗ್ ಕಾಣ್ತೈತಿ. ಅಪ್ಪ ಈಗ ತೋರ್ಸನಂತೆ. ಒಂದಿಟ್ ಸ್ಮೈಲ್ ಕೊಡು. ಅವಜ್ಜಿ ಅಂತೂ ಸ್ಮೈಲ್ ಕೊಡಲ್ಲ, ನೀನಾರ ಕೊಡು. ಪಾಪ, ಏ ಪಾಪ, ಸಾಕ್ ಮಾತಾಡಿದ್. ಗಡಗಡ ತೆಗಿಲ. ಒಂದ್ ಫೋಟೋ ತೆಗಿಕ್ ಎಷ್ಟೊತ್ ಮಾತಾಡ್ತೀಯ? ಬರೀ ಮಾತಾಡ್ತೀಯಲ್ಲ. ಓ, ತೆಗದೆ ತೆಗದೆ. ಎಲ್ಲಾರು ಸ್ಮೈಲ್. ರೆಡಿ, 1 2 3. ಆ, ತೆಗದೆ. ಎಲ್ಲರೂ ಸೂಪರ್ ಆಗಿ ಬಂದಿರ. ಮಂಜು, ನೀನು ಬಾರೋ. ನಾ ಬಂದ್ರೆ ಫೋಟೋ ತೆಗಿಯೋರು ಯಾರು ಆಂಟಿ? ಮಂಜು, ಸೆಲ್ಫಿ ತೆಗಿಯೋ, ಎಲ್ಲಾರು ಕಾಣ್ತೀವಿ. ಹಾ, ಸರಿ ಕಣಂಟಿ. ಸ್ಮೈಲ್, ಎಲ್ಲಾರು ನಗ್ರಿ. ಸೂಪರ್. ಹ್ಞೂ, ಸಾಕ್ ಸಾಕ್ ಫೋಟೋ ತೆಗೆದು. ನಡ್ರಿ ನಡ್ರಿ, ಮುಂದೋಗೋಣ. ಹ್ಞೂ, ಸರಿ, ಬನ್ನಿ ಅತ್ತೆ, ಹೋಗೋಣ. ಆಂಟಿ, ಆಂಟಿ, ನಾನು ಈ ಫೋನಲ್ಲಿ ಎಲ್ಲಾದನ್ನು ಫೋಟೋ ತೆಗಿತೀನಿ ಆಂಟಿ. ಹ್ಞೂ, ಸರಿ ಮಂಜು, ನಿಂಗೆ ಏನೇನು ಫೋಟೋ ತೆಗಿಬೇಕು ಅಂತ ಅನ್ಸುತ್ತೋ ಎಲ್ಲಾ ಫೋಟೋನು ತೆಕ್ಕೋ. Thank you aunty. Praveena, ಬಾರೋ, ನಾವಿಬ್ರು ಮುಂದೋಗೋಣ ಫೋಟೋ ತಕ್ಕಂತ. ಹಾ, ಸರಿ ಮಂಜು, ನಡಿ ಹೋಗೋಣ. ಪಾಪಣ, ಹುಷಾರ ಕಣೋ. ಮತ್ ಫೋಟೋ ತೆಗಿತೀನಿ ಅಂತಂದು ಅಲ್ಲಿ ಇಲ್ಲಿ ಎತ್ತಗರ್ ಹೋಗಿ ಬಿದ್ಗಿದ್ದೀಯಾ? ಹಾ, ಸರಿ ಕಣಜ್ಜಿ. ಈ ಮಕ್ಳಿಗೆ ಒಳಗಡೆ ಬಂದ್ರೆ ಎಷ್ಟು ಖುಷಿ ನೋಡು ಗುಂಡು. ಹ್ಮ್, ಈ ಮಕ್ಳುಗಳಿಗೆ ಹಿಂಗ್ ಅಡ್ಡಾಡಕ್ ಬಿಟ್ರೇನೆ ಖುಷಿ ಜಾಸ್ತಿ. ನಾವು ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ ಅಂತ ಹಿಡ್ದಿರ್ತೀವಲ್ಲ, ಅವಕ್ಕೆ ಕೊಡ್ತಂಗ ಆಕತಿ. ಹಿಂಗ್ ಬಿಟ್ಟ ತಕ್ಷಣ ಖುಷಿಯಾಗಿ ಹಾರಾಡ್ತಾವೆ. ಹೌದು ಗುಂಡು, ನಡಿಲಿ ಹೋಗೋಣ. ಅಯ್ಯೋ ಅಯ್ಯೋ, ಏನ್ ಚಂದ ಐತವ. ನಮ್ಮ ಒಳ್ಳಿಕಿನ ಚಂದ ಐತ್ ಬಿಡಿಲಿ. ಹ್ಞೂ ಕಣತೆ, ನಮ್ಮ ಒಳ್ಳಿಕಿನ ಚಂದ ಐತಿಲಿ. ಹಾ, ನೋಡು, ಗಿಡ ಮರಗಳು ಎಂತ ಚಂದ ಅದವೆ ಅಂತ ಹೇಳಿ. ಹೂಗಳು ನೋಡಿ ಹೆಂಗದವೆ. ಹ್ಞೂ ಕಣೆ ಅಮ್ಮಯ್ಯ, ಸ್ವರ್ಗ ಸ್ವರ್ಗ ಇದ್ದಂಗೈತಿ. ಎಲ್ಲಾ ತರ ಹೂಗಳು ನೋಡಿ ಖುಷಿ ಆದಂಗ ಆಗ್ತೈತಿ. ಹ್ಞೂ, ನೋಡು. ಅತ್ತೆ, ಇನ್ನು ನೋಡೋದು ತುಂಬಾ ಇದೆ, ಮುಂದೆ ಹೋಗೋಣ ನಡೀರಿ. ಹ್ಞೂ ಹ್ಞೂ ಸರಿ ಕಣವ. ಈ ಹುಡುಗರು ಎತ್ತಾಗ ಹೋದ್ವು ನೋಡು. ಫೋಟೋ ತೆಗಿತೀವಿ ಅಂತ ಹೋದವು, ಎತ್ತಾಗ ಹೋದ್ವು ಏನು? ಇಲ್ಲ ಅತ್ತೆ, ಅಲ್ಲೇ ಇದ್ದಾರೆ ನೋಡಿ, ಫೋಟೋ ತೆಗಿತಾ ಇದ್ದಾರೆ ನೋಡಿ ಇಬ್ರುನು. ಸರಿ ಸರಿ ಕಣವ, ಒಂದೀಟು ಹುಷಾರು. ನಮ್ಮನೋದನಲ್ಲ ಬಾರಿ ತರ್ಲೆ ನನ್ ಮಗ. ಅವನ್ನ ಹಿಡಿಯಕ್ಕೆ ಆಗಲ್ಲ. ಆಮೇಲೆ ಕಣ್ಣಿಗ್ ಕಾಣದಂಗ್ ಹೋಗ್ಬಿಡ್ತಾನೆ. ಒಂದೀಟು ಹುಷಾರು. ಸರಿ ಕಣತ್ತೆ, ಇಲ್ಲೇ ಇದಾರಲ್ಲ ಬಿಡಿ, ನಾನು ಕರಿತೀನಿ. ಮಂಜು, ಪ್ರವೀಣ, ಬನ್ನಿ ಮುಂದೆ ಹೋಗೋಣ. ಬಂದ್ರತ್ತೆ ಮಕ್ಕಳು, ನಡಿ ಹೋಗೋಣ ಮುಂದೆ. ಹ್ಞೂ, ಸರಿ ಕಣವ. ಅತ್ತೆ, ಅಲ್ಲಿ ನೋಡ್, ನಮ್ಮ ಮಂಜು ನೋಡು ಒಂದೀಟ ಹೆಂಗ್ ಆಡ್ತದಾನೆ ಅಂತ ಹೇಳಿ. ಫೋಟೋ ನೋಡು, ತೆಗಿಯೋದ್ ನೋಡಿ ಹೆಂಗ್ ತೆಗಿತದಾನೆ. ಹ್ಞೂ, ಈ ಮಂಗನ್ ಕೈಲಿ ಮಾಣಿಕ್ಯ ಕೊಟ್ಟಾಗ ಹೆಂಗ್ ಆಡ್ತತಲ್ಲ ಮಂಗ, ಹಂಗ ಆಡ್ತದನ ಅವನು ಫೋನ್ ಹಿಡ್ಕೊಂಡು.
ರೇವತಿ, ಮೊದ್ಲು ನಿನ್ ಫೋನ್ ಇಸ್ಕೊಳವ ಹುಡುಗನ್ ಕೈಯಿಂದ. ಹಾ, ಮತ್ತೆಲ್ಲ ಎಲ್ಲರ ಬೀಳ್ಸ್ ಗೀಳ್ಸ್ ಹೊಡೆದಾಕ್ಯಾನು. ಇರ್ಲಿ ಬಿಡಿ ಅತ್ತೆ, ಇನ್ನೊಂದ್ ಸ್ವಲ್ಪ ಹೊತ್ತು ಆಮೇಲೆ ಇಸ್ಕಂತೀನಿ. ನಡೀರಿ, ಮುಂದೆ ಹೋಗೋಣ. ಎಷ್ಟ್ ಚೆನ್ನಾಗ್ ಕಟ್ಸಿದಾರವ ಇಲ್ಲಿ. ಇದೇನ್ ಕೂತ್ಕೊಳಕ್ ಕಟ್ಸಿದಾರೆ? ಹಂಗೇನಿಲ್ಲ ಅತ್ತೆ, ಕುತ್ಕೊಳಕ್ಕೂ ಹೌದು, ರಿಲ್ಯಾಕ್ಸ್ ಮಾಡ್ಲಿ ಅಂತಾನು ಕಟ್ಸಿದಾರೆ. ಇದರಿಂದ ಮುಂದೆ ಸ್ವಲ್ಪ ಹೋದ್ರೆ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದು ಗಾಜಿನ ಮನೆ. ಅದು ಫುಲ್ ಗ್ಲಾಸ್ ಅಲ್ಲೇ ಮಾಡಿರೋದು. ನಡ್ರಿ, ಅಲ್ಲಿ ಹೋಗೋಣ. ಹೌದೇನು? ನಡ್ರಿ ನಡ್ರಿ, ಹಂಗಾರೆ ನೋಡೋಣ ಅದನ್ನು. ಅತ್ತೆ, ಇದೆ ನೋಡಿ ಗ್ಲಾಸ್ ಹೌಸ್. ಹಂಗಂದ್ರೆ? ಹಂಗಂದ್ರೆ ಗಾಜಿನ ಮನೆ ಸುಶೀಲಾ, ಎಲ್ಲ ಬರೀ ಗಾಜಲ್ಲೇ ಮಾಡಿದ್ದಾರೆ ಇದನ್ನ. ಓ, ಹೌದಾ? ಚೆನ್ನಾಗೈತೆ, ಚೆನ್ನಾಗೈತಲ್ಲ ನತ್ತೆ? ಹ್ಞೂ ಕಣೆ ಅಮ್ಮಯ್ಯ, ಚೆನ್ನಾಗೈತೆ. ಅಜ್ಜಿ, ಎಲ್ಲರೂ ನಿಂತ್ಕೊಳ್ರಿ, ಇಲ್ಲೊಂದ್ ಫೋಟೋ ತೆಗಿತೀನಿ. ಹ್ಞೂ, ಸರಿ ಸರಿ, ತಕ್ಕಳಪ್ಪ. ಹಾ, ತೆಗ್ದೆ. ಪಾಪಣ್ಣ, ಸಾಕ್ ಫೋಟೋ ತೆಗೆದು, ಫೋನ್ ಕೊಡು ಆಂಟಿಗೆ. ಮತ್ತೆಲ್ಲರ ಫೋನ್ ಕಳೆದ್ ಗಿಳ್ದ್ ಹಾಕಿಯ. ಇಲ್ಲ ಕಣೆ ಅಮ್ಮ, ಕಳೆಯೋದಿಲ್ಲ, ಇನ್ನೊಂದೆರಡು ಫೋಟೋ ತೆಗಿತೀನಿ. ಬ್ಯಾಡ ಕಣೋ, ಕೊಡು. ಇರ್ಲಿ ಬಿಡು ಸುಶೀಲಾ, ತೆಗಿಲಿ. ಅವ್ನ್ ಖುಷಿ ಪಾಪ, ಅವ್ನ್ಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟು ಫೋಟೋ ತೆಗಿಲಿ ಬಿಡು. ಹಂಗಲ್ ಕಣವ. ಅತ್ತೆ, ಇರ್ಲಿ ನಡೀರಿ, ನಾನು ಹೇಳಿದ್ನಲ್ಲ ಏನು ಆಗಲ್ಲ ಅಂತ ಹೇಳಿ. ಸರಿ ಕಣವ, ನಡ್ರಿ ಮತ್ ಮುಂದ್ ಹೋಗೋಣ. ಇದು ಯಾವ ಕೆರೆನವ? ಇಲ್ಲಿ ಕೆರೆ ಇರಂಗೈತೆ, ಯಾವ ಊರ್ ಕೆರೆ ಇದು? ಅತ್ತೆ, ಇದು ಯಾವ ಊರ್ ಕೆರೆನೂ ಅಲ್ಲ, ಇಲ್ಲೇ ಈ ತರ ನದಿ ತರ ಮಾಡಿದ್ದಾರೆ. ಓ ಹೌದಾ? ಚಂದ ಐತ್ ಬಿಡ್ ನೋಡಕ್ಕೂ. ಗಿಡ ಮರಗಳ ಜೊತೆಯ ನೋಡಕ್ಕೆ ನೀರುನು ಇರ್ಬೇಕು, ಆವಾಗ್ಲೇ ಚಂದ. ಸರಿ ಅತ್ತೆ, ಬನ್ನಿ ಮುಂದೆ ಹೋಗೋಣ. ಎಂತ ಚಂದ ಐತವ ನೋಡಕ್ಕೆ, ಕಣ್ಣಿಗಿತ ಮನ್ಸಿಗೆ ಮುದ ಆತ್ ನೋಡು. ಇದ್ನೆಲ್ಲ ನೋಡಿ. ಹ್ಞೂ ರೇವತಿ, ನಂಗಂತೂ ತುಂಬಾ ಖುಷಿ ಆಗೋತು. ನಾನು ಮನೆಗಿದ್ದು ಇದ್ದು ಹಿಂಗೆಲ್ಲ ಎಲ್ಲೂ ಸುತ್ತಾಡಕ್ಕೆ ಹೋಗಿರ್ಲಿಲ್ಲ. ಈ ಬೆಂಗಳೂರಿಗೆ ಬಂದ್ಮೇಲೆ ನೀನು ಹಿಂಗೆಲ್ಲ ಹೊರ ಕರ್ಕೊಂಬಂದ್ಯಲ್ಲ, ತುಂಬಾ ಖುಷಿ ಆತು. ಅಯ್ಯೋ ಸುಶೀಲಾ, ಇನ್ನು ತುಂಬಾ ಇದೆ ಕಣೆ ಅಮ್ಮ. ನೀನ್ ಬೆಂಗಳೂರಲ್ಲಿ ನೋಡೋ ತುಂಬಾನೇ ಇದೆ. ನೀನೇನು ಒಂದು 1/4% ಇನ್ನ ನೋಡಿಲ್ಲ ಕಣೆ, ಇನ್ನ ಒಂದೇ ಪ್ಲೇಸ್ ನೀನ್ ನೋಡಿರೋದು. ಅಯ್ಯೋ, ಒಂದ್ ಜಾಗ ನೋಡಿದ್ದೆ, ಒಂದ್ 10 ಜಾಗ ನೋಡ್ದಂಗಾತ್ ಬಿಡತ್ತೆ. ಹೌದ್ ಕಣೆ ಅಮ್ಮಯ್ಯ, ಈ ಒಂದ್ ಜಾಗಕ್ಕೆ ಯೋಸೋ ಒಂದ್ 100 ಜಾಗ ನೋಡ್ದಂಗಾತ್ ನೋಡು. ಹ್ಞೂ ಕಣತ್ತೆ. ಸರಿ ಸರಿ ಅತ್ತೆ, ಬನ್ನಿ ಹೋಗೋಣ. ಮಕ್ಳೆಲ್ಲ ಹೊಟ್ಟೆ ಹಶ್ವಾಗಿರುತ್ತೆ, ಮಕ್ಳಿಗೆಲ್ಲ ಏನಾದ್ರೂ ತಿನ್ನಕ್ ಕೊಡಿಸ್ತೀನಿ, ಬನ್ನಿ ತಿನ್ನುವಂತ್ರಿ. ಏ ಯೋನು ಬ್ಯಾಡ್ ಬಿಡವ, ಮನೆಗೆ ಹೋಗಿ ಉಣ್ಣನ. ಹ್ಞೂ ಆಂಟಿ, ಬೇಡ ಕಣಂಟಿ, ಮನೆಗೆ ಹೋಗಿ ಉಣ್ಣೋದು. ಇಲ್ಲೇ ಎಲ್ಲಾರ ಹೋಟ್ಲಾಗ ಏನಾರ ತಿನ್ಕೊಂಡು ಹೋಗೋಣ ಕಣಂಟಿ. ಹ್ಞೂ ಸರಿ ಮಂಜು, ಆಯ್ತು ಬಿಡು, ಹೋಟೆಲಲ್ಲಿ ಏನಾದ್ರೂ ತಿನ್ಕೊಂಡೇ ಹೋಗೋಣ. ರೇವತಿ, ಬ್ಯಾಡ ಅಂತ ಹೇಳಿಲ್ಲೇನವ? ಇರ್ಲಿ ಬಿಡಿ ಅತ್ತೆ, ಮಕ್ಳೇನೋ ತುಂಬಾ ಆಸೆ ಪಡ್ತಾ ಇದ್ದಾರೆ, ಅವ್ರಿಗೂ ಮನೇಲಿ ಊಟ ತಿನ್ನಕ್ ಬೇಜಾರಾಗುತ್ತೆ ಅಲ್ವಾ? ಒಂದಿನ ಹೊರಗಡೆ ತಿಂದ್ರೆ ಏನೂ ಆಗೋದಿಲ್ಲ ಬಿಡಿ. ಮಮ್ಮಿ ಮಮ್ಮಿ, ಈಗ ವಾಪಸ್ ಹೋಗ್ತಾ ಮಂತ್ಲಿ ಮಾಲ್ಗೆ ಹೋಗೋಣವಾ? ಅಲ್ಲಿ ಚೆನ್ನಾಗಿರುತ್ತೆ, ಅಲ್ಲಿ KFC ತಿನ್ಬೋದು, ಐಸ್ ಕ್ರೀಮ್ ಎಲ್ಲ ತಿನ್ಬೋದು ಮಮ್ಮಿ, ಫಿಂಗರ್ ಚಿಪ್ಸ್ ಎಲ್ಲ ತಿನ್ಬೋದು ಮಮ್ಮಿ, ಹೋಗೋಣವಾ? ಹೌದೇನು? ಅದೆಲ್ಲ ತಿನ್ಬೋದಾ? ಹ್ಞೂ ಕಣ ಮಂಜು, KFC, finger chips ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹೌದಾ? ಸರಿ, ಹಂಗಾದ್ರೆ ಅಲ್ಲಿಗೆ ಹೋಗೋಣ.
ಆಂಟಿ, ಆಂಟಿ, ಅಲ್ಲಿಗೆ ಹೋಗೋಣ ಆಂಟಿ. ಹಾ ಸರಿ ಮಂಜು, ಅಲ್ಲಿಗೆ ಹೋಗೋಣ ನಡೀರಿ. ನೋಡಿದ್ರಲ್ಲ ಗೆಳೆಯರೇ, ಬೆಂಗಳೂರಲ್ಲಿ ನಮ್ ಸುತ್ತಾಟ ಹೆಂಗ್ ನಡೀತೈತೆ ಅಂತ ಹೇಳಿ. ನೀವು ಹಿಂಗ್ ಬೆಂಗಳೂರಿಗೆ ಬಂದಾಗ ಹಿಂಗ್ ಲಾಲ್ ಬಾಗಿಗೆಲ್ಲ ಬಂದು ಹಿಂಗ್ ಸುತ್ತಾಡ್ಕೊಂಡು ಹೋಗಿದ್ದೀರಾ? ಹಂಗೇನಾರು ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.